ನಮಸ್ಕಾರ ಎಲ್ಲರಿಗೂ, Chakravarti ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಮತ್ತು ಸುಸ್ವಾಗತ. ಸೌಜನ್ಯ ಪರ ಹೋರಾಟಗಾರರಿಗೆ Chakravarti ಮಾಡ್ತಕ್ಕಂಥ ನಮಸ್ಕಾರಗಳು. ಭಾರತ ದೇಶದಲ್ಲಿ, ಕರ್ನಾಟಕ ರಾಜ್ಯದಲ್ಲಿ ಇವತ್ತು ಪ್ರಜಾಪ್ರಭುತ್ವಕ್ಕೆ ಸಂದ ಗೆಲುವು. ಯಾಕಪ್ಪ ಅಂದ್ರೆ ಯಾವ ರಾಜಕೀಯ ನಾಯಕರು ಮುಸ್ಲಿಂ ವಿರೋಧಿ ಹೇಳಿಕೆಯನ್ನು ಕೊಡ್ತಾ ಇದ್ರು, ಯಾವ ರಾಜಕೀಯ ನಾಯಕರು ಹಿಂದೂ ಮತ್ತು ಮುಸ್ಲಿಂ ಮಧ್ಯೆ ಭೇದ ಭಾವವನ್ನು ತರ್ತಾ ಇದ್ರಲ್ಲ, ಫಾರ್ ಎಕ್ಸಾಂಪಲ್ ಪ್ರತಾಪ್ ಸಿಂಹ, ಎಕ್ಸಾಂಪಲ್ ಅಲ್ಲ, ನೇರವಾಗಿ ಇರ್ತಕ್ಕಂಥ ಕಾರಣ ಅವರೇ ಪ್ರತಾಪ್ ಸಿಂಹ ಆಗಿರ್ಬೋದು, ಸಿ.ಟಿ. ರವಿ ಆಗಿರ್ಬೋದು, ಆರ್ ಅಶೋಕ್ ಆಗಿರ್ಬೋದು, ಮತ್ತೆ ಇಲ್ಲ ಸಲ್ಲದ ಹೇಳಿಕೆಗಳನ್ನು ಕೊಡ್ತಾ ಬಿಟ್ಟಿ ಪ್ರಚಾರವನ್ನು ಪಡ್ತಕ್ಕಂಥ ಯತ್ನಾಳ್ ಆಗಿರ್ಬೋದು, ಇವರೆಲ್ಲರೂ ಕೂಡ ಏನು ಭಾನು ಮುಷ್ತಾಕ್ಗ ದಸರಾ ಉದ್ಘಾಟನೆ ಮಾಡೋದಕ್ಕೆ ಅವಕಾಶ ಮಾಡಿಕೊಡಬಾರ್ದು ತಂದ ಅರ್ಜಿಯನ್ನು ಸಲ್ಲಿಸಿದ್ರಲ್ಲ ಕೋರ್ಟ್ಗೆ, ಇವತ್ತು ಅದೇ ಸುಪ್ರೀಂ ಕೋರ್ಟ್, ಅದೇ ನ್ಯಾಯಾಂಗ ವ್ಯವಸ್ಥೆ ಇವತ್ತು ಛೀಮಾರಿ ಹಾಕಿ ಅರ್ಜಿಯನ್ನ ವಜಾಗೊಳಿಸಿದಾರ. ಇದು ಸಂವಿಧಾನಕ್ಕೆ ಗೆಲುವು, ಸಂವಿಧಾನಕ್ಕೆ ಸಿಕ್ಕ ಗೆಲುವು ಅಂತ ನಾನು ಹೇಳ್ತೀನಿ. ಈ ವಿಡಿಯೋ ಪ್ರಾರಂಭ ಮಾಡೋಕ್ಕಿಂತ ಮುಂಚೆ ಸಂವಿಧಾನದ ಪೀಠಿಕೆಯನ್ನು ಸ್ವಲ್ಪ ನೀವು ಕೇಳಿದರೆ ಭಾಳ ಚಲೋ ಆಗ್ತದೆ. ಹೇಳ್ಕೊ.
ಭಾರತದ ಪ್ರಜೆಗಳಾದ ನಾವು ಭಾರತವನ್ನು ಸಾರ್ವಭೌಮ, ಸಮಾಜವಾದಿ, ಧರ್ಮನಿರಪೇಕ್ಷ, ಪ್ರಜಾಸತ್ತಾತ್ಮಕ ಗಣರಾಜ್ಯವನ್ನಾಗಿ ರೂಪಿಸುವುದಕ್ಕಾಗಿ ಭಾರತದ ಎಲ್ಲ ಪ್ರಜೆಗಳಿಗೆ ಸಾಮಾಜಿಕ, ಆರ್ಥಿಕ ಮತ್ತು ರಾಜಕೀಯ ನ್ಯಾಯವನ್ನು, ವಿಚಾರ, ಅಭಿವ್ಯಕ್ತಿ, ನಂಬಿಕೆ, ಧರ್ಮ ಮತ್ತು ಉಪಾಸನೆಯ ಸ್ವಾತಂತ್ರ್ಯವನ್ನು, ಸ್ಥಾನಮಾನ ಮತ್ತು ಅವಕಾಶಗಳ ಸಮಾನತೆಯನ್ನು ದೊರೆಯುವಂತೆ ಮಾಡುವುದಕ್ಕೆ, ವ್ಯಕ್ತಿ ಗೌರವ, ದೇಶದ ಏಕತೆ ಮತ್ತು ಸಮಗ್ರತೆಗಾಗಿ ಎಲ್ಲರಲ್ಲಿ ಭ್ರಾತೃತ್ವ ಭಾವನೆಯನ್ನು ಮೂಡಿಸುವುದಕ್ಕೆ ದೃಢ ಸಂಕಲ್ಪ ಮಾಡಿ ನಮ್ಮ ಸಂವಿಧಾನ ಸಭೆಯಲ್ಲಿ 1949ನೇ ಇಸವಿಯ ನವೆಂಬರ್ ತಿಂಗಳ 26ನೇ ದಿನದಂದು ಈ ಸಂವಿಧಾನವನ್ನು ನಮಗೆ ನಾವೇ ಅರ್ಪಿಸಿಕೊಂಡು ಅಂಗೀಕರಿಸಿ ಶಾಸನವಾಗಿ ವಿಧಿಸಿಕೊಂಡಿದ್ದೇವೆ. ಧನ್ಯವಾದಗಳು.
ನಮಸ್ಕಾರ. ನನ್ನ ಮಗಳು ಇವತ್ತೇನಪ್ಪ ಅಂದ್ರೆ ಭಾನು ಮುಷ್ತಾಕ್ ಒಂದು ಮುಸ್ಲಿಂ ಧರ್ಮದ ಹೆಣ್ಣು ಮಗಳು. ಇವಳು ಅನ್ನೋಕ್ಕಿಂತನೂ ಇವರು ತಪ್ಪಾಯಿತು, ಸಾರಿ, ಕ್ಷಮಿಸಬೇಕು. ಇವರು ಒಬ್ಬ ಅದ್ಭುತ ಬರಹಗಾರರು, ಬೂಕರ್ ಪ್ರಶಸ್ತಿಯನ್ನು ಪಡೆದಿರ್ತಕ್ಕಂಥವ್ರು, ಸುಮಾರು ಪ್ರಶಸ್ತಿಗಳನ್ನು ಪಡೆದಿರ್ತಕ್ಕಂಥವ್ರು, ಸುಮಾರು ಲೇಖಗಳನ್ನು ನೀಡಿರ್ತಕ್ಕಂಥವ್ರು, ಅನೇಕ ಗ್ರಂಥಗಳನ್ನು ಅನುವಾದ ಮಾಡಿರ್ತಕ್ಕಂಥವ್ರು. ಸೊ ಅವ್ರ ಬಗ್ಗೆ ಹೇಳೋದಕ್ಕೆ ನಮ್ಮ ಹತ್ರ ಪದಗಳಿಲ್ಲ. ಇಲ್ಲಿ ಧರ್ಮ ಜಾತಿ ಅನ್ನೋಕ್ಕಿಂತನೂ ಕೂಡ ನಮ್ಮ ದೇಶದ, ನಮ್ಮ ರಾಜ್ಯದ ಕೀರ್ತಿಯನ್ನು ಎಲ್ಲೆಡೆ ಅದನ್ನು ಪ್ರಚಾರ ಮಾಡಿರ್ತಾರಲ್ಲ, ಆ ಒಂದು ವಿಚಾರಗಳನ್ನು ಇಟ್ಕೊಂಡು ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯನವರು ಭಾನು ಮುಷ್ತಾಕ್ ಅವರನ್ನು ದಸರಾ ಉದ್ಘಾಟನೆಗೆ ನೇಮಕ ಮಾಡ್ತಾರೆ, ಆಯ್ಕೆ ಮಾಡ್ತಾರೆ. ಆದರೆ ಇಲ್ಲಿ ಯಾವ ಸೌಜನ್ಯನನ್ನ ಮತ್ತು ಯಾವ ಅನಾಥ ಶವಗಳನ್ನು ತುಳಿತಕ್ಕಂಥ ಕೆಲಸ ಈ ಬಿಜೆಪಿಗರು ಮಾಡಿದ್ರಲ್ಲ, ಪ್ರತಾಪ್ ಸಿಂಹ, ಆರ್ ಅಶೋಕ್, CT Ravi ಇವರೇನು ತುಳಿತಕ್ಕಂಥ ಸೌಜನ್ಯಗಳನ್ನ ತುಳಿತಕ್ಕಂಥ ಕೆಲಸಗಳನ್ನು ಮಾಡಿದ್ರಲ್ಲ, ಅದೇ ರೀತಿ ಭಾನು ಮುಸ್ತಾಕ್ಗಳನ್ನು ಕೂಡ ತುಳಿತಕ್ಕಂಥ ಕೆಲಸವನ್ನು ಮಾಡಿದ್ರು. ಇವಳಿಂದ ದಸರಾ ಉದ್ಘಾಟನೆ ಆಗಬಾರ್ದು ಅಂತಕ್ಕಂಥ ವಿಷಯವನ್ನ ಹೇಳಿದ್ರು. ಅನ್ಯ ಧರ್ಮೀಯರಿಂದ ದಸರಾ ಉದ್ಘಾಟನೆ ಆಗಬಾರ್ದು. ಹಾಗಾದ್ರೆ ನಿಸಾರ್ ಅಹ್ಮದ್ ಅವರಿಂದ ದಸರಾ ಉದ್ಘಾಟನೆ ಯಾಕೆ ಮಾಡಿಸಿದ್ರಿ? KS Nisar Ahmed ಅವರು, ಅವನು ಆರ್ ಅಶೋಕ್ ಎಲ್ಲೋ ಒಂದ್ ಕಡೆ ಕೂತ್ಕೊಂಡು ಹೇಳ್ತಾನ, ನಿಸಾರ್ ಅಹ್ಮದ್ ಅವರಿಗೆ ನಾನು 5 ಎಕರೆ ಜಮೀನನ್ನ ಕೊಟ್ಟಿದ್ನಿ. ನಿಮ್ಮ ಅಪ್ಪನ ಮನೆಯಿಂದ ಕೊಟ್ಟಿದ್ದೇನಪ್ಪ ಆರ್ ಅಶೋಕ್? ನಿಮ್ಮ ಅಪ್ಪನ ಮನೆಯಿಂದ ಕೊಟ್ಟಿದ್ದಿ ನಿಸಾರ್ ಅಹ್ಮದ್ ಅವರಿಗೆ? ಇವತ್ತು ಭಾನು ಮುಷ್ತಾಕ್ ಬಂದಾಗ ಹಣೆಗೆ ಬೊಟ್ಟಿಡ್ಬೇಕಂತ ನಿಮ್ಗೆ. ಅದೇ ಹೆಣ್ಣು ಮಕ್ಕಳು ಹಣೆಗೆ ಬೊಟ್ಟಿಡ್ಬೇಕಲ್ಲ, ಗಂಡ ಸತ್ತು ಕೂಡಲೇ ಆ ಹೆಣ್ಣು ಮಗಳ ಅದನ್ನ ಅಳಿಸಿ ಬಿಳಿ ಬಟ್ಟೆ ಹಾಕಿ ವಿಧಿವೇತ ಪಟ್ಟ ಕಟ್ತಾರಲ್ಲ, ಅದು ನಿಮ್ಮ ಧರ್ಮದಾಗ ಒಪ್ಪಿಗೆ ಬರ್ತದೇನ? ಬರ್ತದ? ಚಿಕ್ಕ ಮಗು ಇದ್ದಾಗ ಹೆಣ್ಮಗಳು ಕುಂಕುಮ ಹಚ್ಕೊಂಡಿರ್ತಾಳಲ್ಲ, ಅವಾಗ ಇದನ್ನು ಸೌಭಾಗ್ಯವತಿ ಕಾಂಚನಾಗಿರ್ತಾಳ. ಗಂಡ ಸತ್ತು ಕೂಡಲೇ ಅದನ್ನ ಅಳಿಸ್ಕೊಂಡು ಬರ್ತಾಳಲ್ಲ. ಹೌದು, ಹಿಂದೂ ಸಂಪ್ರದಾಯದಲ್ಲಿ ಅದೊಂದು ಸಂಸ್ಕೃತಿ, ಸಂಪ್ರದಾಯ, ಆಚಾರ ವಿಚಾರ ಅದ. ಹಾಗಂತ ತಿಳ್ಕೊಂಡು ಮಹಾನ್ ವ್ಯಕ್ತಿಗಳು, ಮಹಾನ್ ಮಹಿಳೆಯರ ಬಗ್ಗೆ ಅವಹೇಳನಕಾರಿಯಾಗಿರ್ತಕ್ಕಂಥ ಹೇಳಿಕೆಯನ್ನು ನೀಡೋದು, ಅವರನ್ನ ಉದ್ಘಾಟನೆ ಮಾಡಕ್ ಬರಬೇಡ್ರಿ, ನೀವು ಅಲ್ಲಿ ಬರಬೇಡ್ರಿ. ಅವ್ನು ಮತ್ತೊಬ್ಬ ಎಲ್ಲ ಕುತ್ಕೊಂಡು ಹೇಳ್ತಾನೆ, ನಾವು ಹಿಂದೂ ಹುಲಿ ಅಂತ ತಿಳ್ಕೊಂಡ ನಡ್ಯಾಕು ಬರಂಗಿಲ್ಲ, ಮುಕ್ಕಳ್ಯಾಗ ಮುಳುವಾದಿ ಮಾಡ್ಕೊಂಡ ಆ ಕಡೆ ಈ ಕಡೆ ಹೋಗಿ ಏನಪ್ಪಾ ಅಂದ್ರೆ ದಲಿತ ಮಹಿಳೆಗೂ ಕೂಡ ಅವಕಾಶ ಇಲ್ಲ ತಂದ ದಲಿತ ಮಹಿಳೆ ಬಗ್ಗೆ ಮಾತಾಡ್ತಾನಲ್ಲ ಅವ್ನು ಯಾರೋ ಥರ್ಡ್ ಕ್ಲಾಸ್ ಯತ್ನಾಳ. ಯಾವಾಗ ನೋಡಿದ್ರು ಕೂಡ ಮುಸ್ಲಿಂ ವಿರೋಧಿ ಹೇಳಿಕೆಯನ್ನ ನೀಡ್ತಾನಲ್ಲ. ಆದ್ರೆ ಸುಪ್ರೀಂ ಕೋರ್ಟ್ ಗೊತ್ತದಲ್ಲ, ಶಾಸಕಾಂಗ, ಕಾರ್ಯಾಂಗ, ನ್ಯಾಯಾಂಗ. ನ್ಯಾಯಾಂಗ ಯಾಕೆ ಸೇರ್ಪಟ್ಟದ ಅಂತ ಹೇಳ್ರಿ. ಅದನ್ನು ಇವ್ರು ಮಾರಿ ತಿಂತಿದ್ರು ನ್ಯಾಯಾಂಗವನ್ನ, ಅದನ್ನು ಮಾರಿ ತಿಂತಿದ್ರು ಇವರು. ಆದ್ರೆ ಅಂಬೇಡ್ಕರ್ ಅವರು ನ್ಯಾಯಾಂಗವನ್ನು ಸೆಪರೇಟಾಗಿ ಇಟ್ಬಿಟ್ರು. ಇದು ಅದೇ ನ್ಯಾಯಾಂಗ ಇವತ್ತು ಭಾರತದ ಸಂವಿಧಾನಕ್ಕೆ ಕೊಟ್ಟಿರ್ತಕ್ಕಂಥ ಗೆಲುವಿದು. ಯಾರು ಪ್ರತಾಪ್ ಸಿಂಹ ಬರಲಿ, ಯಾರು CT Ravi ಬರಲಿ, ಆರ್ ಅಶೋಕ್ ಬರಲಿ, ಯತ್ನಾಳ್ ಅಂತವ್ರು ಬರಲಿ, ಮಹಾನ್ ವ್ಯಕ್ತಿಗಳು ದಸರಾ ಉದ್ಘಾಟನೆ ಮಾಡವ್ರನ್ನ ತಾಯಿ ಚಾಮುಂಡೇಶ್ವರಿ ದೇವಿ ಕಣ್ಣು ತೆರೆದಿದ್ದಾಳೆ. ಯಾವ ರೀತಿ ಭಾನು ಮುಷ್ತಾಕ್ ಅವರ ವಿಷಯದಲ್ಲಿ ಕಣ್ಣು ತೆರೆದಿದ್ದಾಳಲ್ಲ, ಅದೇ ರೀತಿ ತಾಯಿ ಸೌಜನ್ಯಳ ವಿಷಯದಲ್ಲೂ ಕೂಡ ತಾಯಿ ಚಾಮುಂಡೇಶ್ವರಿ ಇವತ್ತಿಲ್ಲ ನಾಳೆ ಕಣ್ಣು ತೆರೆದಾಳೆ. ಯಾಕಂದ್ರೆ ಅವಳನ್ನು ಕೂಡ ತುಳಿತಕ್ಕಂಥ ಕೆಲಸವನ್ನು ಯಾರು ಮಾಡಿದಾರೆ ಅಂದ್ರೆ ಈ ದರಿದ್ರ ಬಿಜೆಪಿಯ ಕೆಲವೊಂದಿಷ್ಟು ನಾಯಕರು ಮಾಡಿದ್ದಾರೆ. ವಿಜಯೇಂದ್ರ, ರಾಜ್ಯ ಬಿಜೆಪಿಯ ನಾಯಕ ವಿಜಯೇಂದ್ರ ಭಾನು ಮುಷ್ತಾಕ್ ಆಯ್ಕೆ ಆಗಬಾರ್ದು, ಅವಳಿಂದ ಆಗಬಾರ್ದು, ಏನ್ ಹೇಳಿಕೆ ಕೊಡ್ತೀರಿ ಮಾರಾಯ? ಹಾ, ಮ್ಯಾಗೊಬ್ಬ ನಿಮ್ಮ ಅಪ್ಪ ಕೂತಾನ, ಯಡಿಯೂರಪ್ಪ ಅಲ್ಲ, ಮ್ಯಾಗೊಬ್ಬ ನಿಮ್ಮ ಅಪ್ಪ ಕೂತಾನ. ಸುಪ್ರೀಂ ಕೋರ್ಟ್ ಕಾಂತಾರ ಸಿನಿಮಾ ನೋಡಿದಿಲ್ಲ ಅಲ್ಲಿ? ಕಾಂತಾರ ನೋಡಿರಲ್ಲ ಸಿನಿಮಾ? ಏನ್ ಹೇಳ್ತಾರ ಕಾಂತಾರದಾಗ? ಕೋರ್ಟಿಗೆ ಹೋಗ್ತಿ, ನಿನ್ನ ನಿರ್ಧಾರ ನಾ ಮೆಟ್ಲಲ್ಲಿ ಮಾಡ್ತೀನಿ ಅಂತ ಕೇಳಿಲ್ಲ. ಅದೇ ರೀತಿ ಆಗಿದೆ ಪ್ರತಾಪ್ ಸಿಂಹ ಇದು. Kantara part 2 chapter 1 2 3 4 Pratap Simha, Yatnal, CT Ravi, R Ashok, Vijayendra.
ಹಿಂದೂ ಮುಸ್ಲಿಂ ಮಧ್ಯದಲ್ಲಿ ಜಗಳವನ್ನು ಹಚ್ಚೋದ, ನಾಟಕ ಮಾಡೋದು. ಭಾನು ಮುಷ್ತಾಕ್ ಅಂತಕ್ಕಂಥ ಹೆಣ್ಣು ಮಗಳು ನಿಮ್ಮ ಹಂಗ ಸಾರ್ವಜನಿಕರ ದುಡ್ಡನ್ನು ನುಂಗಿ ನೀರು ಕುಡಿದು ಮತ್ತು ಲೂಟಿ ಮಾಡಿ ಅನೇಕ ಹಗರಣಗಳಲ್ಲಿ ಸಿಲುಕಿ ಸಾವಿರಾರು ನೂರಾರು ಕೇಸ್ಗಳನ್ನು ಮೈ ಮೇಲೆ ಹಾಕೊಂಡ ಪ್ರತಿನಿತ್ಯ ಕೋರ್ಟ ಕಚೇರಿ ಅಲ್ಲಾಡ್ತಕ್ಕಂಥ ಹೆಣ್ಣು ಮಗಳಲ್ಲಕ್ಕಿ. ಅದ್ಭುತ ಜ್ಞಾನ ಭಂಡಾರವನ್ನು ಹೊಂದಿರತಕ್ಕಂಥ ಮುಸ್ಲಿಂ ಹೆಣ್ಣು ಮಗಳು ನನ್ನ ದೇಶದ ಹೆಣ್ಣು ಮಗಳು, ನನ್ನ ದೇಶದ ನಾರಿ. ನಾರಿ ಮುನಿದರೆ ಮಾರಿ ಅಂತ ಕರೀತಾರಲ್ಲ, ಅದು ಸ್ಪಷ್ಟವಾಗಿ ಕಾಣ್ತದೆ ಇಲ್ಲಿ. ಸೊ ಇದಕ್ಕೆಲ್ಲ ಕಾರಣ ಯಾರಪ್ಪ ಅಂದ್ರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್. ಇವತ್ತು ಒಂದು ಹೆಣ್ಣು ಮಗಳು ರಾಷ್ಟ್ರಪತಿ ಆಗಿದ್ದಾಳಂದ್ರೆ, ಒಂದು ಹೆಣ್ಣು ಮಗಳು ಪ್ರಧಾನಿ ಆಗಿದ್ದಾಳಂದ್ರೆ, ಇವತ್ತು ಒಂದು ಹೆಣ್ಣು ಮಗಳು ಅನೇಕ ಹುದ್ದೆಗಳಲ್ಲಿ ಕೆಲಸ ಮಾಡ್ತಾಳಂದ್ರೆ, ಇವತ್ತು ಒಂದು ಹೆಣ್ಣು ಮಗಳು ಒಲಿಂಪಿಕ್ಸ್ನಲ್ಲಿ ಚಿನ್ನದ ಪದಕವನ್ನು ಪಡಿತಾಳಂದ್ರೆ, ಅದೇ ಒಂದು ಹೆಣ್ಣು ಮಗಳು ಇವತ್ತು ದಸರಾ ಉದ್ಘಾಟನೆಯನ್ನು ಮಾಡ್ತಾಳಪ್ಪ ಅಂದ್ರೆ ಅದಕ್ಕೆ ಕಾರಣ ಈ ಸಂವಿಧಾನ, ಸಂವಿಧಾನ ಶಿಲ್ಪಿ, ಭಾರತ ರತ್ನ, ದಲಿತರ ನಾಯಕ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್. ಇದು ಪ್ರಜೆಗಳಿಂದ ಪ್ರಜೆಗಳಿಗಾಗಿ ಪ್ರಜೆಗಳಿಗೋಸ್ಕರ ನಡೆಸತಕ್ಕಂಥ ಒಂದು ಸರ್ಕಾರ, ಪ್ರಜಾಪ್ರಭುತ್ವ ಸರ್ಕಾರ. ಸೊ ಈ ಪ್ರಜಾಪ್ರಭುತ್ವ ಸರ್ಕಾರಕ್ಕೆ ಏನಪ್ಪಾ ಅಂದ್ರೆ ಇವತ್ತು ಗೆಲುವು ಸಿಕ್ಕ್ಯದ. ಅದೇ ರೀತಿ ಏನಪ್ಪಾ ಅಂದ್ರೆ ತಾಯಿ ಚಾಮುಂಡೇಶ್ವರಿ ಯಾವ ರೀತಿ ಮಹಿಷಾಸುರನನ್ನ ವಧೆ ಮಾಡಿದಳಲ್ಲ, ಯಾವ ರೀತಿ ಶುಂಭ ನಿಶುಂಭರನ್ನ ವಧೆ ಮಾಡಿದಳಲ್ಲ, ಯಾವ ರೀತಿ ಕ್ಷಿಕ್ಷುರನನ್ನ ವಧೆ ಮಾಡಿದಳಲ್ಲ, ಅದೇ ರೀತಿ ಏನಪ್ಪಾ ಅಂದ್ರೆ ಈ ಯತ್ನಾಳ, ಈ ಆರ್ ಅಶೋಕ, ಈ ಪ್ರತಾಪ್ ಸಿಂಹ, ಈ ಸಿ.ಟಿ. ರವಿ, ಈ ವಿಜಯೇಂದ್ರ ಏನದಾರಲ್ಲ, ಇವರನ್ನು ಕೂಡ ವಧೆ ಮಾಡಿ ಅಲ್ಲಿ ಧರ್ಮಸ್ಥಳದಲ್ಲಿ ಅನಾಥ ಶವಗಳು ಏನು ಬಿದ್ದಿದಾವಲ್ಲ, ಸೌಜನ್ಯನ ಹಿಡ್ಕೊಂಡು ಎಲ್ಲರೂ ಕೂಡ ಪ್ರತಿಯೊಬ್ಬರಿಗೂ ಕೂಡ ನ್ಯಾಯವನ್ನು ಸಿಗ್ತಕ್ಕಂಥ ಕೆಲಸ ಮತ್ತು ಆ ಅತ್ಯಾಚಾರಿಗಳಿಗೆ ಶಿಕ್ಷೆಯನ್ನು ಕೊಡ್ತಕ್ಕಂಥ ಕೆಲಸವನ್ನ ತಾಯಿ ಚಾಮುಂಡೇಶ್ವರಿ ಆದಷ್ಟು ಬೇಗನೆ ಮಾಡ್ತಾಳ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ಜೈ ಸೌಜನ್ಯ.